ಎಲ್ಲರಿಗೂ ನಮಸ್ಕಾರ. ವಿವೇಕಾನಂದ ಕಾಲೇಜಿನ ಸ್ನಾತಕೋತ್ತರ ಪತ್ರಿಕೋದ್ಯಮ ವಿಭಾಗ ಇವತ್ತು ಒಂದು ವಿಶಿಷ್ಟವಾದಂಥ ಸಂಭ್ರಮದಲ್ಲಿದೆ. ಈ ವಿಭಾಗದಲ್ಲಿ ಕಲಿತಾ ಇದ್ದಂಥ ದಿವ್ಯಶ್ರೀ ವಜ್ರದುಂಬಿಯವರು ಮಂಗಳೂರು ವಿಶ್ವವಿದ್ಯಾಲಯ ನಡೆಸಿದಂಥ ಸ್ನಾತಕೋತ್ತರ ಪತ್ರಿಕೋದ್ಯಮ ವಿಭಾಗದಲ್ಲಿ ಪ್ರಥಮ ರ್ಯಾಂಕನ್ನು ಪಡೆದು ಕಾಲೇಜಿಗೆ ವಿಶೇಷವಾದಂಥ ಕೀರ್ತಿಯನ್ನು ತಂದಿದ್ದಾರೆ. ದಿವ್ಯಶ್ರೀ ಅವರು ತುಂಬ ಹಾರ್ಡ್ ವರ್ಕರ್. ಕಾಲೇಜಿನಲ್ಲಿರುವಾಗ ತುಂಬ ಯಾವುದೇ ಕೆಲಸವನ್ನು ಕೊಟ್ಟರು ತುಂಬ ಶ್ರದ್ಧೆಯಿಂದ ಕೆಲಸ ಮಾಡುವಂಥ ವ್ಯಕ್ತಿ. ಅವರು ಪದವಿಯನ್ನು ಸಹ ನಮ್ಮಲ್ಲೇ ಕಲ್ತದ್ದು. BA journalism ಕಲಿತು ಮತ್ತು ಸ್ನಾತಕೋತ್ತರ ಪತ್ರಿಕೋದ್ಯಮ ನಮ್ಮಲ್ಲೇ ಮಾಡಿರುವಂಥದ್ದು. ಒಟ್ಟು 5 ವರ್ಷಗಳ ಅವರ ಈ ಒಂದು ಶೈಕ್ಷಣಿಕ ಅವಧಿಯಲ್ಲಿ ಅವರು ಬೆಳೆದಂತಹ ರೀತಿ ನಮಗೆಲ್ಲ ವಿಸ್ಮಯವನ್ನ ಮತ್ತು ಆಶ್ಚರ್ಯವನ್ನು ಉಂಟು ಮಾಡಿದೆ. ಇದೇ ರೀತಿಯಲ್ಲಿ ಅವರು ಇನ್ನೂ ಹಲವು ವಿಸ್ಮಯಗಳನ್ನು ಕೊಡ್ತಾ ಅವರ ಜೀವನ ಉತ್ತರೋತ್ತರವಾದಂಥ ಒಳ್ಳೆ ರೀತಿಯ ಅಭಿವೃದ್ಧಿಯನ್ನು ಹೊಂದಲಿ, ಅವರಿಗೆ ಉತ್ತಮ ಅವಕಾಶಗಳು ಮಾಧ್ಯಮ ಕ್ಷೇತ್ರದಲ್ಲಿ ಸಿಗಲಿ ಅಂತ ಅವರಿಗೆ ನಾನು ಶುಭವನ್ನು ಹಾರೈಸ್ತೇನೆ.